ಭಾರತದಲ್ಲಿರುವ ಅಕ್ರಮ ವಲಸಿಗರ ಆಟ ಇನ್ನೂ ಬಂದ್. ಭಾರತಕ್ಕೆ ಆಗಮಿಸುವ ವಿದೇಶಿಗರಿಗೆ ಹೊಸ ಕಾನೂನನ್ನ ಜಾರಿಗೊಳಿಸಿದೆ ಕೇಂದ್ರ ಸರ್ಕಾರ. ಏನಿದು Immigration and Foreigners Act twenty twenty five? ಈ ಕಾಯ್ದೆಯ ಉದ್ದೇಶಗಳೇನು? ಈ ಕಾಯ್ದೆಯ ಪ್ರಕಾರ ಯಾವ ಅಪರಾಧಕ್ಕೆ ಯಾವ ಶಿಕ್ಷೆ? ಭಾರತದ ಭದ್ರತೆಯ ದೃಷ್ಟಿಯಿಂದ ಈ ಕಾಯ್ದೆಯನ್ನ ಜಾರಿಗೊಳಿಸಲಾಗಿದೆ. ಈ ಕಾನೂನು ಸಮರ್ಥವಾಗಿ ಜಾರಿಯಾಗಬೇಕು ಅಂತ ಹೇಳಿದ್ರೆ ಎಲ್ಲಾ ರಾಜ್ಯ ಸರ್ಕಾರಗಳು ಕೈಜೋಡಿಸಬೇಕಾಗುತ್ತೆ. ನಮಸ್ಕಾರ. ಭಾರತದಲ್ಲಿ ಅಕ್ರಮ ವಲಸಿಗರಿಂದ ಆಗ್ತಾ ಇರುವಂತಹ ಸಮಸ್ಯೆಗಳು ಅಷ್ಟಿಷ್ಟಲ್ಲ. ಕಾಶ್ಮೀರದಿಂದ ಕೇರಳದವರೆಗೂ ಭಾರತದಲ್ಲಿ ಸಾಕಷ್ಟು ಜನ ಅಕ್ರಮ ವಲಸಿಗರು ನೆಲೆಯೂರಿದ್ದಾರೆ. ಕರ್ನಾಟಕದಲ್ಲೂ ಸಹ ಸಾಕಷ್ಟು ಜನ ಅಕ್ರಮ ವಲಸಿಗರಿದ್ದಾರೆ. ಇವರಿಂದ ಸಾಕಷ್ಟು ತೊಂದರೆಗಳು ಆಗ್ತಾ ಇದೆ. ವೀಸಾದ ಅವಧಿ ಮುಗಿದ ಮೇಲೂ ಭಾರತದಲ್ಲೇ ಉಳಿಯುವಂಥದ್ದು, ನಕಲಿ ದಾಖಲೆಗಳನ್ನ ತೋರಿಸಿ ಭಾರತಕ್ಕೆ ಬರುವಂಥದ್ದು ಅಥವಾ ಅಕ್ರಮವಾಗಿ ಭಾರತಕ್ಕೆ ಬರುವಂಥದ್ದು, ಈ ರೀತಿಯಾಗಿ ಭಾರತಕ್ಕೆ ಸಾಕಷ್ಟು ವಲಸಿಗರು ಬರ್ತಾ ಇದ್ದಾರೆ. ಆದರೆ ಈಗ ಇವರ ಈ ಅಕ್ರಮ ಚಟುವಟಿಕೆಗಳಿಗೆ ಕಡಿವಾಣ ಬಿದ್ದಿದೆ. ಇಂಥವರ ಆಟವನ್ನ ನಿಲ್ಲಿಸೋದಕ್ಕಾಗಿ ಕೇಂದ್ರ ಸರ್ಕಾರ Immigration and Foreigners Act twenty twenty five ಅನ್ನುವಂತಹ ಹೊಸ ಕಾನೂನನ್ನ ಜಾರಿಗೊಳಿಸಿದೆ. ಇದು ಮೊನ್ನೆಯಷ್ಟೇ ಲೋಕಸಭೆಯಲ್ಲಿ ಅಂಗೀಕಾರವೂ ಆಗಿದೆ. ಹಾಗಾದ್ರೆ ಈ ವಲಸೆ ಮತ್ತು ವಿದೇಶಿಗರ ಕಾಯ್ದೆಯ ಉದ್ದೇಶಗಳು ಏನು ಅನ್ನೋದನ್ನ ನೋಡೋಣ. ಭಾರತಕ್ಕೆ ವಿದೇಶಿಗರು ಬರೋದನ್ನ ಅಥವಾ ಭಾರತೀಯರು ಇತರೆ ದೇಶಗಳಿಗೆ ಪ್ರಯಾಣ ಬೆಳೆಸುವುದನ್ನ ಸರಳ ಮತ್ತು ಸುಲಭಗೊಳಿಸುವುದು, ಅಕ್ರಮ ನುಸುಳುವಿಕೆಯನ್ನ ನಿರ್ಮೂಲನೆ ಮಾಡುವುದು, ರಾಷ್ಟ್ರೀಯ ಭದ್ರತೆಯನ್ನ ಬಲಪಡಿಸುವುದು. ಪ್ರವಾಸಿಗರು, ವಿದ್ಯಾರ್ಥಿಗಳು ಅಥವಾ ಉದ್ಯಮಿಗಳು ಕಾನೂನುಬದ್ಧವಾಗಿ ಭಾರತಕ್ಕೆ ಪ್ರಯಾಣಿಸುತ್ತಾರೆ, ಸೊ ಅಂಥವರಿಗೆ ಪ್ರಯಾಣವನ್ನ ಸರಳಗೊಳಿಸುವುದು. ತಮ್ಮ ದೇಶದಲ್ಲಿ ಸಮಸ್ಯೆಯಾಗಿ ಭಾರತಕ್ಕೆ ಆಗಮಿಸುವ ನಿರಾಶ್ರಿತರಿಗೆ ಅಗತ್ಯವಿರುವ ಸಹಾಯ ದೊರೆಯುವಂತೆ ಮಾಡುವುದು. ಇದು ಈ ಕಾನೂನಿನ ಉದ್ದೇಶಗಳು. ಈ ಕಾನೂನಿನ ಪ್ರಕಾರ ವಿದೇಶಗಳಿಂದ ಭಾರತಕ್ಕೆ ಬರುವಂತಹ ಪ್ರತಿಯೊಂದು ವರ್ಗದ ವಿದೇಶಿಗರಿಗೂ ಅದರದ್ದೇ ಆದ ಪ್ರತ್ಯೇಕ ನಿಯಮಗಳಿವೆ. ಹಾಗಾದ್ರೆ ಇಲ್ಲಿ ಭಾರತಕ್ಕೆ ಬರುವಂತಹ ವಿದೇಶಿಗರನ್ನ ಯಾವ ರೀತಿಯಾಗಿ ವರ್ಗೀಕರಿಸಲಾಗಿದೆ ಅನ್ನೋದನ್ನ ನೋಡೋಣ. ಪ್ರವಾಸಿಗರು, ಭಾರತಕ್ಕೆ ಪ್ರಯಾಣದ ನಿಮಿತ್ತ ಬರುವವರು, ವಿದ್ಯಾರ್ಥಿಗಳು, ಭಾರತಕ್ಕೆ ಅಧ್ಯಯನ ಮಾಡುವುದಕ್ಕಾಗಿ ಬರುವಂಥವರು, ವ್ಯಾಪಾರಿಗಳು, ಬಿಸ್ನೆಸ್ಗಾಗಿ ಭಾರತಕ್ಕೆ ಬರುವವರು, ನಿರಾಶ್ರಿತರು, ತಮ್ಮ ದೇಶದಲ್ಲಿ ಕಿರುಕುಳದಿಂದಾಗಿ ಭಾರತಕ್ಕೆ ಆಶ್ರಯವನ್ನ ಪಡೆಯುವುದಕ್ಕೆ ಬರುವಂತಹ ಜನರು, ಅಕ್ರಮ ವಲಸಿಗರು, ಸರಿಯಾದ ದಾಖಲೆಗಳಿಲ್ಲದೆ ಭಾರತವನ್ನ ಪ್ರವೇಶಿಸುವಂತಹ ಜನರು, ಇತರರು, ವೈದ್ಯಕೀಯ ಚಿಕಿತ್ಸೆ ಮುಂತಾದ ವಿವಿಧ ಕಾರಣಗಳಿಗಾಗಿ ಭಾರತಕ್ಕೆ ಬರುವಂತಹ ಜನರು. ಈ ರೀತಿಯಾಗಿ ಭಾರತಕ್ಕೆ ಬರುವಂತಹ ವಿದೇಶಿಗರನ್ನ ಆರು ವರ್ಗಗಳಾಗಿ ವಿಂಗಡಿಸಲಾಗಿದೆ. ಇನ್ನು ಈ ಕಾನೂನಿನ ಪ್ರಕಾರ ಭಾರತಕ್ಕೆ ವಿದೇಶದಿಂದ ಅಕ್ರಮವಾಗಿ ಬರುವಂತಹವರಿಗೆ ಕಠಿಣ ಶಿಕ್ಷೆಯನ್ನ ವಿಧಿಸಲಾಗುತ್ತೆ. ಹಾಗಾದ್ರೆ ಯಾವ ಅಪರಾಧಕ್ಕೆ ಯಾವ ಶಿಕ್ಷೆ ಅನ್ನೋದನ್ನ ನೋಡೋಣ. ಅಕ್ರಮ ಪ್ರವೇಶ. ಅಗತ್ಯ ದಾಖಲೆಗಳಿಲ್ಲದೆ ಯಾರಾದರೂ ಭಾರತಕ್ಕೆ ಪ್ರವೇಶಿಸಿದ್ರೆ ಅವರನ್ನ ಅಕ್ರಮ ವಲಸಿಗರು ಅಂತ ಪರಿಗಣಿಸಲಾಗುತ್ತೆ. ಅಕ್ರಮವಾಗಿ ಭಾರತಕ್ಕೆ ಪ್ರವೇಶಿಸಿದ್ರೆ ಅಂಥವರನ್ನ ಬಂಧಿಸಬಹುದು, ಗಡೀಪಾರು ಮಾಡಬಹುದು ಅಥವಾ ಕಪ್ಪು ಪಟ್ಟಿಗೆ ಸೇರಿಸಬಹುದು. ವೀಸಾ ಮುಗಿದ ನಂತರವೂ ಭಾರತದಲ್ಲೇ ಉಳಿಯುವುದು.
ನಿಗದಿತ ಸಮಯಕ್ಕಿಂತ ಹೆಚ್ಚು ಕಾಲ ಭಾರತದಲ್ಲಿ ಉಳಿಯುವಂಥದ್ದು. ಇಂಥವರು ದಂಡವನ್ನ ಎದುರಿಸಬೇಕಾಗತ್ತೆ. ಭಾರತಕ್ಕೆ ಮತ್ತೆ ಪ್ರವೇಶಿಸುವುದನ್ನ ಐದು ವರ್ಷಗಳವರೆಗೆ ನಿಷೇಧಿಸಬಹುದು. ಅವರಿಗೆ ಶುಲ್ಕವನ್ನ ವಿಧಿಸಬಹುದು. ಪುನರಾವರ್ತಿತ ಅಪರಾಧಿಗಳ ಮೇಲೆ ಕಠಿಣ ಕ್ರಮ. ಒಬ್ಬ ವ್ಯಕ್ತಿ ನಿಯಮಿತವಾಗಿ ನಿಯಮಗಳನ್ನ ಉಲ್ಲಂಘಿಸಿದ್ರೆ ಅಂಥವರು ಗಂಭೀರ ಪರಿಣಾಮಗಳನ್ನ ಎದುರಿಸಬೇಕಾಗತ್ತೆ. ಅವರು ಭಾರತಕ್ಕೆ ಪ್ರವೇಶಿಸುವುದನ್ನ ಬಹಳ ಸಮಯದವರೆಗೆ ನಿಷೇಧಿಸಬಹುದು. ಅಕ್ರಮವಾಗಿ ಮತ್ತೆ ಪ್ರವೇಶಿಸಲು ಪ್ರಯತ್ನ. ಗಡಿಪಾರು ಮಾಡಲಾದ ವ್ಯಕ್ತಿಗೆ ಭಾರತಕ್ಕೆ ಪ್ರವೇಶಿಸದಂತೆ ಜೀವಮಾನವಿಡೀ ನಿಷೇಧ ಹೇರಲಾಗುತ್ತೆ. ಒಂದು ವೇಳೆ ಮತ್ತೆ ಮತ್ತೆ ಅಕ್ರಮವಾಗಿ ಪ್ರವೇಶಿಸಲು ಪ್ರಯತ್ನಿಸಿದ್ರೆ ಹತ್ತು ವರ್ಷಗಳ ಕಾಲ ಜೈಲು ಶಿಕ್ಷೆ ವಿಧಿಸಲಾಗುತ್ತೆ. ಪ್ರಮುಖ ಅಪರಾಧಗಳು. ಯಾರಾದರೂ ವಂಚನೆ, ಪ್ರಮುಖ ಅಪರಾಧ ಅಥವಾ ಭಯೋತ್ಪಾದನೆಯಲ್ಲಿ ತೊಡಗಿರುವುದು ಕಂಡುಬಂದ್ರೆ ಅಂಥವರನ್ನ ಗಡೀಪಾರು ಮಾಡಲಾಗುತ್ತೆ, ಜೈಲಿಗೆ ಹಾಕಲಾಗತ್ತೆ. ಇನ್ನು ಈ ಕಾನೂನಿನಲ್ಲಿ ನಿರಾಶ್ರಿತರಿಗೆ ವಿಶೇಷ ನಿಬಂಧನೆಗಳಿವೆ. ತಮ್ಮ ದೇಶದಲ್ಲಿ ಕಿರುಕುಳದಿಂದಾಗಿ ಅವರು ಭಾರತಕ್ಕೆ ಸುರಕ್ಷತೆಯನ್ನ ಬಯಸಿ ಬಂದಿದ್ರೆ ಭಾರತದಲ್ಲಿ ಅಂತವರಿಗೆ ಕಾನೂನು ಮಾನ್ಯತೆ ಮತ್ತು ಭದ್ರತಾ ವ್ಯವಸ್ಥೆಯನ್ನ ಒದಗಿಸಲಾಗುತ್ತೆ. ಈ ಕಾನೂನಿನಲ್ಲಿ ವಿದ್ಯಾರ್ಥಿಗಳು, ಪ್ರವಾಸಿಗರು ಮತ್ತು ಉದ್ಯಮಿಗಳಿಗೆ ವೀಸಾ ಪ್ರಕ್ರಿಯೆಯನ್ನ ಸುಲಭಗೊಳಿಸಲಾಗಿದೆ. ಅವರು ಬಹಳ ಶೀಘ್ರವಾಗಿ ವೀಸಾವನ್ನ ಪಡೆಯಬಹುದು. ಇಲ್ಲಿ ಒಂಬತ್ತು ಬಗೆಯ ಎಲೆಕ್ಟ್ರಾನಿಕ್ ವೀಸಾಗಳನ್ನ ಪರಿಚಯಿಸಲಾಗಿದೆ. ಇದರ ಜೊತೆ ಜೊತೆಗೆ ಕಠಿಣ ಕಾನೂನು ಕ್ರಮಗಳನ್ನ ಕೂಡ ಜಾರಿಗೊಳಿಸಲಾಗಿದೆ. ಅದು ಯಾವುದು ಅಂತ ನೋಡೋಣ. ವಿದ್ಯಾರ್ಥಿಗಳು ಮತ್ತು ಪ್ರವಾಸಿಗರು ಯಾವುದೇ ರೀತಿಯ ಕೆಲಸ ಅಥವಾ ವ್ಯವಹಾರ ನಡೆಸಲು ಅನುಮತಿ ನೀಡಲಾಗುವುದಿಲ್ಲ. ಭಾರತಕ್ಕೆ ಬಿಸಿನೆಸ್ ವೀಸಾದ ಮೂಲಕ ಬರುವವರಿಗೆ ಸಂಬಳ ಪಡೆಯುವ ಹುದ್ದೆಗಳಲ್ಲಿ ಕೆಲಸ ಮಾಡಲು ಅನುಮತಿ ಇಲ್ಲ. ಯಾವುದೇ ವ್ಯಕ್ತಿ ಅಪರಾಧ ಚಟುವಟಿಕೆ ಅಥವಾ ವಂಚನೆಯಲ್ಲಿ ತೊಡಗಿರುವುದು ಕಂಡುಬಂದ್ರೆ ಅವರ ವೀಸಾವನ್ನ ರದ್ದುಗೊಳಿಸಲಾಗುತ್ತೆ. ವೀಸಾವನ್ನ ನಕಲಿ ದಾಖಲೆ ಬಳಸಿ ಪಡೆದಿದ್ದರೆ ಅಥವಾ ಆ ವ್ಯಕ್ತಿ ರಾಷ್ಟ್ರೀಯ ಭದ್ರತೆಗೆ ಅಪಾಯವನ್ನುಂಟು ಮಾಡಿದರೆ ಅದನ್ನ ಸಹ ರದ್ದುಗೊಳಿಸಲಾಗುತ್ತೆ. ಇಲ್ಲಿರುವ ಇನ್ನೊಂದು ಪ್ರಮುಖ ವಿಚಾರ ಏನು ಅಂದ್ರೆ, ವಿದೇಶಿ ಪ್ರಜೆಯೊಬ್ಬರು ಭಾರತದಲ್ಲಿದ್ದಾಗ ಅವರು ನೀಡಿರುವಂತಹ ಮಾಹಿತಿಗಳೇನಾದರೂ ಬದಲಾಗಿದ್ರೆ, ಅಂದ್ರೆ ಅವರ ವಿಳಾಸ, ಉದ್ಯೋಗ ಅಥವಾ ಯೂನಿವರ್ಸಿಟಿ ಇಂತಹ ಮಾಹಿತಿಗಳೇನಾದರೂ ಬದಲಾಗಿದ್ರೆ ಅವರು ತಕ್ಷಣ ಎಫ್ ಆರ್ ಆರ್ ಒ ಅಂದ್ರೆ ವಿದೇಶಿ ಪ್ರಾದೇಶಿಕ ನೋಂದಣಿ ಕಚೇರಿಗೆ ಅವರು ತಕ್ಷಣವಾಗಿ ತಿಳಿಸಬೇಕು. ಒಂದು ವೇಳೆ ಈ ನಿಯಮವನ್ನೇನಾದರೂ ಅವರು ಉಲ್ಲಂಘಿಸಿದ್ರೆ ಅವರಿಗೆ ದಂಡ ಹಾಕಬಹುದು ಅಥವಾ ಅವರನ್ನ ದೇಶದಿಂದ ಗಡೀಪಾರು ಮಾಡಬಹುದು. ಅಂಕಿಅಂಶಗಳ ಪ್ರಕಾರ ಭಾರತದಲ್ಲಿ ಸುಮಾರು ಹದಿನಾಲ್ಕು ಲಕ್ಷ ಜನರು ದಾಖಲೆಗಳಿಲ್ಲದೆ ವಾಸಿಸ್ತಾ ಇದ್ದಾರೆ. ಅದರಲ್ಲಿ ಐದು ಪರ್ಸೆಂಟ್ ಜನರು ಬಾಂಗ್ಲಾದೇಶದವರು, ಐದು ಪರ್ಸೆಂಟ್ ಮಯನ್ಮಾರ್ನವರು, ಐದು ಪರ್ಸೆಂಟ್ ಶ್ರೀಲಂಕಾದವರು, ಐದು ಪರ್ಸೆಂಟ್ ಅಫ್ಘಾನಿಸ್ತಾನದವರು. ಉಳಿದ ಎಂಬತ್ತು ಪರ್ಸೆಂಟ್ ಜನರು ಭೂತಾನ್, ನೇಪಾಳ್, ಮಾಲ್ಡೀವ್ಸ್ ಮತ್ತು ಆಫ್ರಿಕನ್ ರಾಷ್ಟ್ರಗಳಿಂದ ಬಂದಿರುವವರು. ಹೀಗೆ ವೀಸಾದ ಅವಧಿ ಮುಗಿದ ನಂತರವೂ ಭಾರತದಲ್ಲೇ ಇರುವಂಥವರಿದ್ದಾರೆ, ಅಕ್ರಮವಾಗಿ ಭಾರತಕ್ಕೆ ಪ್ರವೇಶಿಸಿದವರೂ ಇದ್ದಾರೆ, ಅದರ ಜೊತೆಗೆ ನಕಲಿ ದಾಖಲೆಗಳನ್ನ ಬಳಸಿ ಭಾರತಕ್ಕೆ ಪ್ರವೇಶಿಸಿದವರೂ ಇದ್ದಾರೆ.
ಸೊ ಇಂಥವರಿಂದ ಭಾರತವನ್ನ ಸ್ವಚ್ಛವಾಗಿಡಲು ಮತ್ತು ಸುರಕ್ಷಿತವಾಗಿಡುವುದಕ್ಕಾಗಿ ಈ ಒಂದು ಕಾನೂನನ್ನ ಜಾರಿಗೊಳಿಸಲಾಗಿದೆ. ಆದ್ರೆ ಇಲ್ಲಿರುವಂತಹ ಒಂದೇ ಒಂದು ವಿಚಾರ ಏನಪ್ಪಾ ಅಂದ್ರೆ, ಈ ಒಂದು ಕಾನೂನನ್ನ ಸಮರ್ಥವಾಗಿ ಜಾರಿಗೊಳಿಸಬೇಕು ಅಂತಾದ್ರೆ ಎಲ್ಲಾ ರಾಜ್ಯ ಸರ್ಕಾರಗಳು ಕೂಡ ಕೈ ಜೋಡಿಸಬೇಕಾಗತ್ತೆ. ದೇಶದ ಭದ್ರತೆಯ ದೃಷ್ಟಿಯಿಂದ ಈ ಕಾನೂನನ್ನ ಸಮರ್ಥವಾಗಿ ಜಾರಿಗೊಳಿಸಿದ್ರೆ ಮಾತ್ರ ಈ ಕಾನೂನಿಗೊಂದು ಅರ್ಥ ಬರುತ್ತೆ.